ಈ ವಾಕ್ಯ ಎಷ್ಟು ಮಹತ್ವದ ಅಂದ್ರೆ ಈ ಈ ಸರ್ಕಾರಕ್ಕೆ ಅದ್ರದ್ದು ಮಹತ್ವನೂ ಇಲ್ಲ, ಅದ್ರ ಬೆಲೆನೂ ಇಲ್ದಂಗ ಆಗಿದೆ. ಯಾಕಂದ್ರೆ ರೈತರಿಗೂ ಅವ್ರು ಮರ್ಯಾದೆ ಕೊಡ್ತಾ ಇಲ್ಲ, ನಮ್ಮ ಸೈನಿಕರಿಗೂ ಮರ್ಯಾದೆ ಕೊಡ್ತಾ ಇಲ್ಲ. ಈಗ ರೈತರ ವಿಷಯ ತಗೊಂಡ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಇರ್ತದೆ, ಸಾಲ ಸೋಲ ಮಾಡಿರ್ತಾರ. ಕ್ರಮೇಣ ಈಗ ನಿಜವಾಗ್ಲೂ ಮುಂಗಾರು ಮಳೆ ಚೆನ್ನಾಗಾಗಿದೆ, ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಬಿತ್ತನೆ ಬೀಜ, ರಸಗೊಬ್ಬರ ಇದೆಲ್ಲ ಸಿಕ್ಕರೆ ಅವ್ರು ಬೆಳೆನೂ ಬೆಳಿತಾರೆ, ದೇಶಕ್ಕೆಲ್ಲ ಅನ್ನನೂ ಹಾಕ್ತಾರೆ. ಅದ್ರ ಜೊತೆ ಜೊತೆ ಅವ್ರ ಸಾಲ, ಅವ್ರ ಮಕ್ಕಳ ಅಭ್ಯಾಸ, ಇವೆಲ್ಲ ತುಂಬಾ ಅವ್ರಿಗೆ ಕಷ್ಟಗಳಿರ್ತವೆ. ಆದ್ರೆ ಈ ರಾಜ್ಯ ಸರ್ಕಾರ ಬರೀ ತಮ್ದು ಒಳಗಿನ ಖಜಾನೆ ತುಂಬಿಕೊಳ್ಳೋದು, ಬಿಟ್ಟಿ ಭಾಗ್ಯನೂ ಕೊಟ್ರು ಅದನ್ನು ಸರಿಯಾಗಿ ಇಂಪ್ಲಿಮೆಂಟೇಶನ್ ಮಾಡಿಲ್ಲ. ಎಲ್ಲಾ ತರದಿಂದನೂ ಪರ್ಸೆಂಟೇಜ್ ಅಲ್ಲಿ ರೊಕ್ಕ ತಗೊಳ್ಳೋದು, ಇಲ್ಲಿ ರೊಕ್ಕ ತಗೊಳ್ಳೋದು ಮಾಡಿ ಈಗ ರೈತರಿಗೆ ಕೊಡೋ ರಸಗೊಬ್ಬರನು ಇವ್ರು ಬಿಡ್ತಾ ಇಲ್ಲ ಅಂದ್ರೆ ಇವ್ರಿಗೆ ಏನ್ ಹೇಳೋಣ ಅಂತ ನಾ ವಿಚಾರ ಮಾಡ್ತಾ ಇದ್ದೀನಿ. ಅದ್ರ ಮುಂದೆ ಸೈನಿಕರಿಗೆ ಏನ್ ಮರ್ಯಾದೆ ಕೊಡ್ತಾ ಇದಾರೆ ಅವರು, ಅದನ್ನೂ ಇಲ್ಲ. ಆ ಈಗ ಆಪರೇಷನ್ ಸಿಂಧೂರ್ ಆಯ್ತು, ಅದ್ರ ಬಗ್ಗೆನೂ ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ನವರು ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಇವೆಲ್ಲ ನಿಮ್ಮ ಒಳ ದುಡ್ಡು ಮಾಡ್ಕೊಳ್ಳೋ ದಂಧೆಗಳನ್ನ ಬಿಟ್ಟು ರಾಜ್ಯದ ಜನತೆಗೆ ಹಾಗೂ ಎಸ್ಪೆಷಲಿ ರೈತರಿಗೆ ಅವ್ರಿಗೆ ಏನೇನ್ ಅನುಕೂಲ ಬೇಕು, ಅವ್ರ ಹಕ್ಕದು, ಅದನ್ನ ಕೊಡೋ ನೀವು ತಯಾರಾಗ್ಬೇಕು. ಇಲ್ದೇ ಇದ್ರೆ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ರೈತ ಮೋರ್ಚಾ ಹಾಗೂ ಬಿಜೆಪಿ ವತಿಯಿಂದ ಇನ್ನೂ ನಮ್ಮ ಹೋರಾಟ ಉಗ್ರ ಸ್ವರೂಪ ತಗೊಳ್ಕೊತೇವೆ. ಈಗ ನಾನು ಇದನ್ನ ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ.
ಪಿ ರಸಗೊಬ್ಬರ ಐತಿ, ಅದು ಸ್ಟಾಕ್ ಬೋರ್ಡ್ ಇಲ್ಲ, ನೋ ಸ್ಟಾಕ್ ಅಂತ ಹಾಕಿರ್ತಾರ ಅವ್ರು. ರೇಟ್ ಮುನ್ ಎರಡ್ನೂರ ಎಪ್ಪತ್ತದ ಒಂದು ಯೂರಿಯಾ ಚೀಲಿಗೆ, ಇವ್ರು ತೊಳೋದು ಐದ್ನೂರು ಆರ್ನೂರು. ಅದು ಗೋಡೌನ್ದಾಗ ಸ್ಟಾಕ್ ಇರ್ತದ. ಯಾರ ಐದ್ನೂರು ರೋಡ್ ತೆಗಿತಾರೆ, ಹಿಂದಿನ ಬಾಗಿಲ್ದಾಗ ಕೊಟ್ಟ ಚುಡುಕತ್ತಾರ.
ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ. ಮಾನ್ಯರೇ, ವಿಷಯ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ನಾಡಿನ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ತಡೆಯಲು ರಾಜ್ಯಪಾಲರಿಗೆ ಮನವಿ. ಈ ಮೇಲಿನ ವಿಷಯದನ್ವಯ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆ ಹಾಗೂ ಜಿಲ್ಲೆಯ ಎಲ್ಲಾ ರೈತರ ಪರವಾಗಿ ಮಾಡಿಕೊಳ್ಳುವ ಮನವಿ ಏನೆಂದರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರವು ರೈತರಿಗೆ ಪೂರೈಸಬೇಕಾದ ರಸಗೊಬ್ಬರ ವಿತರಿಸುವಲ್ಲಿ ವಿಳಂಬ ಮಾಡುತ್ತಿದೆ. ಕೇಂದ್ರದಿಂದ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಮಾಡಿದ್ದರೂ ಕರ್ನಾಟಕ ಸರ್ಕಾರದಿಂದ ಕೇರಳಕ್ಕೆ ಯೂರಿಯಾ ಕಳ್ಳ ಸಾಗಾಣಿಕೆ ಆಗುತ್ತಿರುವುದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಹಾಗೂ ಆಡಳಿತದ ವೈಫಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ರಾಜ್ಯದ ರೈತರು ಬಿತ್ತನೆ ಕಾರ್ಯಗಳು ಪೂರ್ಣಗೊಳಿಸಿದ್ದು, ಪ್ರಸ್ತುತ ಬೆಳೆಗಳಿಗೆ ಅನಿವಾರ್ಯವಾಗಿರುವ ರಸಗೊಬ್ಬರವನ್ನು ಪಡೆಯಲು ರೈತರು ತೀವ್ರ ಕಷ್ಟಪಡುತ್ತಿದ್ದಾರೆ. ದಾಸ್ತಾನನ್ನು ಅಕ್ರಮವಾಗಿ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡಿ ರೈತನು ರೈತರನ್ನು ಶೋಷಣೆ ಮಾಡುವ ಕೆಲಸ ಮಾಡಿದಲ್ಲಿ ರಾಜ್ಯದಲ್ಲಿ ರಾಜಾರೋಷವಾಗಿ ನಡೆಯುತ್ತಿದ್ದು, ನಾಡಿನ ರೈತರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಂಚನೆ ಮಾಡುತ್ತಿದೆ. ಈ ಕೂಡಲೇ ರಾಜ್ಯಪಾಲರು ಮಧ್ಯ ಪ್ರವೇಶಿಸಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ತಡೆಯಬೇಕೆಂದು ಕಳಕಳಿಯ ಮನವಿ.
ಅಧಿಕಾರಿಗಳು ಶಾಮೀಲ್ ಅದಾರ.
ಕೃಷಿ ಸಚಿವರು ಇದ್ರ ಜೊತೆ ಅನ್ಯ ರಾಜ್ಯಕ್ಕ, ನಮ್ಮ ಕೇರಳಕ್ಕಾಗ್ಲಿ ಬೇರೆ ರಾಜ್ಯಗಳಿಗೆ ಈ ರಸಗೊಬ್ಬರ ಲಾರಿಗಳ ಕಳ್ಸಕ್ಕೆ ಕೃಷಿ ಸಚಿವರು ಅವ್ರ ಜೋಡಿ ಶಾಮೀಲರಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ. ಇದನ್ನು ಕೂಡಲೇ ಪರಿಹರಿಸಿ ನಮ್ಮ ರೈತರಿಗೆ ಸಕಾಲಕ್ಕೆ ರಸಗೊಬ್ಬರ ಕೊಡದೇ ಇದ್ರ ಇವತ್ತು ಮನವಿ ಡಿ ಸಿ ಅವ್ರ ಮುಖಾಂತರ ಮನವಿ ಕೊಟ್ಟು ರಾಜ್ಯಪಾಲರಿಗೆ ಕೊಡಕತ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇನು ಮಾಡೋದೇ ಇಲ್ಲ. ಅದು ಏನ್ ಮಾಡ್ಬೇಕಂತ ಅಲ್ಲೇ ಕುತ್ಕೊಂಡು ಮಾಡ್ತೀವಿ. ನೋಡಾಕತ್ತೀರಿ, ರೈತರಿಗೆ ಕೆಲವೇ ದಿನಗಳಲ್ಲಿ ರಸಗೊಬ್ಬರ ಸಿಗಬೇಕು. ಇಲ್ಲ ಅಂದ್ರೆ ಇದಕ್ಕ ನಾವು ಇಡೀ ರಾಜ್ಯವ್ಯಾಪ್ತಿ ನಮ್ಮ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ನಡಹಳ್ಳಿ ಅವರ ನೇತೃತ್ವದಲ್ಲಿ ತಕ್ಕ ಪಾಠ ಕಲಿಸ್ತಾ ನಾ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ. ಈ ಕಾರ್ಯ
ನನ್ನ ಕಾಳ ಸಂತೆಯಲ್ಲಿ ಮಾರಾಟಕ್ಕೆ ಇಟ್ಟಿರುವಂತ ಈ ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗಿ ರೈತರಿಗೆ, ರೈತರ ಮಕ್ಕಳಿಗೆ ನಮ್ಮ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿರುವಂತ ಬಿಜೆಪಿ ಸರ್ಕಾರ, ಈಗಿನ ಸರ್ಕಾರ ರೈತರಿಗೆ ವಿಷವನ್ನ ಉಣಿಸ್ತಾ ಇದೆ. ರೈತರಿಗೆ ರಸಗೊಬ್ಬರದ ಕೊರತೆಯನ್ನ ಮಾಡಿ ರೈತರ ಹಿನ್ನಡೆಗೆ ಕಾರಣ ಆಗಿರುವಂತ ಈ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಇವ್ರು ಎರಡು ಮಾತಾಡ್ತಾರೆ, ಮೈ ಒಂದು ಕೊಡ್ತಾರೆ, ಎರಡು ಮಾತಾಡ್ತಾರೆ.
ಸೈಡ್ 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 ಸ್ವಲ್ಪ ಸೈಡ್. ಬರ್ರಿ ಈ ಕಡೆ ಮುಂದೆ. ಅಲ್ಲಿತ್ರ ಹೆಂಗ ರೈತರು ಮೋರ್ಚಾ ಅದಾಗಿದ್ರಿ ಮುಂದ್ರಿ, ಅವ್ರು ಹಂಗೆ ಬರ್ತಾರ ಮತ್ತೆ.
ಹಿಂದಿನ ಶಾಸಕರಾದಂಥ ಅರುಣಣ್ಣ ಶಾಪೂರ್ ಅವರೇ, ಇಲ್ಲಿ ಬಂದಿರುವಂಥ ಯಾವತ್ತು ಜಿಲ್ಲೆಯ ಮುಖಂಡರೇ, ಯಾವತ್ತು ಕಾರ್ಯಕರ್ತ ಬಂಧುಗಳೇ, ರೈತ ಮಿತ್ರರೇ,
ಬೋಲ ಭಾರತ್ ಮಾತಾ ಕಿ. ರಸಗೊಬ್ಬರವನ್ನು ಕೊಡದೇ ಇರುವ ದ- ಸರ್ಕಾರಕ್ಕೆ, ರಸಗೊಬ್ಬರವನ್ನು ಕೊಡದೇ ಇರುವ ಸರ್ಕಾರಕ್ಕೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಎರಡು ನಿಮಿಷ.
ಸ್ವಲ್ಪ ಮಗಳಾಗಿದ್ರಿ
ಐತಿ.
ನವೀನ್ ತೋರಿ.
ಇವತ್ತಿನ ಇವತ್ತಿನ ಈ
ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂದ್ರೆ ರಾಜ ಅವರು ಅದನ್ನ ಓದ್ಬೇಕು ಮನವಿ. ಓದಿ ಓದ್ತಾರೆ. ಎರಡು ನಿಮಿಷ ಮಾತಾಡ ಬಿಸಿಲುಗೌಡ್ರ.
ರೇಣುಕಾ ಪರ್ಸಪ್ಪಗಳವ್ರ ಎರಡು ಮಾತಾಡ್ಬೇಕಂತ ವಿನಂತಿ.
ಮುಂದ್ ಬರ್ರಿ, ಮುಂದ್ ಬರ್ರಿ.
ಈ ಕಡೆ ಬರ್ರಿ ನೋಡು.
ಆಗಿರುವಂತ ರಸಗೊಬ್ಬರವನ್ನು.